ಸರ್ ನಮಸ್ತೆ ಸರ್.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರ ಸ್ನೇಹಿತರಿಗೆಲ್ಲರಿಗೂ ಕೂಡ ನಿಮಗೆಲ್ಲರಿಗೂ ನಮಸ್ಕಾರ.
ಇತ್ತೀಚೆಗೆ ಎಕ್ಸಿಟ್ ಪೋಲಲ್ಲಿ ಫಲಿತಾಂಶ ಬಂದಿದೆ. NDA ಮೈತ್ರಿಕೂಟಕ್ಕೆ ಜಾಸ್ತಿ ಬರ್ತಾಯಿದೆ, ಕಾಂಗ್ರೆಸ್ದು ಬರ್ತಾಯಿದೆ. ನಿಮ್ಮ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಏನು ನಾವು ಊಹೆ ಮಾಡಿದ್ವೋ ಆ ಊಹೆ ಥರನೇ ಎಕ್ಸಿಟ್ ಪೋಲ್ಗಳು ಈಗಾಗಲೇ ಇಂಡಿಯಾದಲ್ಲಿ NDA ಪಾರ್ಟಿಗೆ 370ರಿಂದ 380 ತೋರಿಸ್ತಾ ಇದ್ದಾರೆ. ಬಟ್ ನನ್ನ ಒಂದು ಅಭಿಪ್ರಾಯ 400 ಗಡಿ ದಾಟ್ಬೋದು. ಯಾಕೆಂದರೆ 400 ಗಡಿ ದಾಟೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. NDA 400 ದಾಟುತ್ತೆ ಅಂತ ನನ್ನ ಅಭಿಪ್ರಾಯ.
ಕರ್ನಾಟಕದಲ್ಲಿ ಎಷ್ಟು ಬರ್ಬೋದು ಸರ್ NDA?
ಕರ್ನಾಟಕದಲ್ಲಿ ಈಗಾಗಲೇ 18ರಿಂದ 20 ತೋರಿಸ್ತಾ ಇದ್ದಾರೆ. ಮತ್ತು JDS 3ಕ್ಕೆ 3 ಬರುತ್ತೆ. NDA ಸೇರಿ ಎರಡು ಸೇರಿ 22ರಿಂದ 25ರವರೆಗೂ ಬರ್ಬೋದು ನನ್ನ ಅಂದಾಜು.
ಇಲ್ಲಿ ಕೋಲಾರ ಯಾವ ರೀತಿ
ಕೋಲಾರ ಆಲ್ರೆಡಿ ಗೆದ್ದಾಗಿದೆ. ನಮ್ಮ ಸ್ನೇಹಿತರೆಲ್ಲರೂ ಪಟಾಕಿ ಕೂಡ ಹೊಡೆದ್ಬಿಟ್ಟಿದ್ದಾರೆ. ಇನ್ನೇನು ಸೆಲೆಬ್ರೇಷನ್ ಮಾಡೋದೊಂದೇ ಬಾಕಿ ಇರೋದು. ಇನ್ನು 24 ಗಂಟೆಯಲ್ಲಿ ಸೆಲೆಬ್ರೇಷನ್ ಕೂಡ ಮಾಡ್ತೀವಿ.
ಎಷ್ಟು ಬರ್ಬೋದು ಸರ್ ಲೀಡು?
ಮೇ ಬಿ 1 ಲಕ್ಷ 1.25 ಲಕ್ಷ ಲೀಡ್ ಬರ್ಬೋದು ಮುಲ್ಬಾಗ್ಲು ಕೋಲಾರ.
ಅಂದರೆ ಶಾಸಕರು ಕುಮಾರಸ್ವಾಮಿ ಅವರು ಬಂದಾಗ ಒಂದು ಸವಾಲು ಹಾಕಿದ್ರು, ಆ ಸವಾಲು ನಿಲ್ಲಿಸ್ಕೊಂತಾರ?
ಶಾಸಕರ ಸವಾಲು ಅವರು ಸಿಕ್ಕಾಪಟ್ಟೆ ಹೇಳೋರಲ್ಲ. ಅವರು ಒಂದು ಊಹೆ ತಕ್ಕಂಗೆ ಒಂದು ಅವರೇಜ್ ಮಾಡಿ ಅವ್ರ ಅಂದಾಜು ತಗೊಂಡೇ ಹೇಳಿದ್ದಾರೆ. ಆಲ್ಮೋಸ್ಟ್ ಆಲ್ ಮಾಲೂರ್ಗಿನ್ನ ಮೀರಿದರೆ ಮುಲ್ಬಾಗ್ಲೇ ಮೀರೋದು. ಶಾಸಕರ ಮಾತು ನಿಲ್ಲುತ್ತೆ. ಆರಾಮಾಗಿ ಶಾಸಕರು ಕುಮಾರಣ್ಣ ಹತ್ರ ಹೋಗಿ ಮನೆಗೂ ಊಟ ತಿಂಡಿ ತಿನ್ಕೊಂಡ್ ಬರ್ಬೋದು. ಅದರಲ್ಲೇನು ಸಂದೇಶ ಇಲ್ಲ.
ನಮ್ಮ ಕುಮಾರಣ್ಣಗೆರನ್ನ ಸಚಿವರ ಇದು ಕೊಡ್ಬೋದಾ?
ಕುಮಾರಣ್ಣವ್ರಿಗೆ ನಾವು ನೀವು ಕೂಡ ಇದರಲ್ಲಿ ಎಲ್ಲರೂ ಕೂಡ ಭಾವಿಸೋದೇನೆಂದರೆ, ಈಗಾಗಲೇ ಕುಮಾರಣ್ಣವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಾಗ ಏನು ನಮ್ಮ ಕೃಷಿಕರಿಗೆ ರೈತರಿಗೆ ಏನು ಯಾವ ತರಹದ ಸಲಹೆಗಳನ್ನು ಮಾಡ್ತಾಯಿದ್ರು, ಯಾವ ತರಹ ಈ ನಮ್ಮ ರೈತರು ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಕುಮಾರಣ್ಣವರು ಏನು ಕಾನ್ಸೆಪ್ಟ್ ತರ್ತಾಯಿದ್ರು, ಫಾರಿನ್ ಕಾನ್ಸೆಪ್ಟ್ ಎಲ್ಲ ರೈತ ಕೃಷಿಕರ ಫಾರಿನ್ ಕಾನ್ಸೆಪ್ಟ್ಗಳೆಲ್ಲ ತಂದು ಪರಿಚಯ ಮಾಡಿಸಿದ್ದೆ ಕುಮಾರಣ್ಣವರು. ಈಗ ನಮ್ಮ ಆಸೆ ಇದೆ, ಎಲ್ಲರದ ಆಸೆ ಕೂಡ ಕುಮಾರಣ್ಣವರು ಅತಿ ಹೆಚ್ಚಿನ ಮತಗಳಿಂದ ಅಲ್ಲೂ ಗೆಲ್ತಾರೆ. ಕುಮಾರಣ್ಣವ್ರಿಗೆ ಈ ಕೇಂದ್ರದಲ್ಲಿ ಕೃಷಿ ಸಚಿವರ ಸ್ಥಾನ ಕೊಟ್ಟರೆ ಈ ಭಾರತ ದೇಶ ಇನ್ನಷ್ಟು ಕೃಷಿ ಮಾಧ್ಯಮದಲ್ಲಿ ಕೃಷಿ ಇದರಲ್ಲಿ ಇನ್ನೂ ಮುಂದೆ ಹೋಗ್ಬೋದು ಭಾರತ ದೇಶ ಅಂತ ನನ್ನ ಅಭಿಪ್ರಾಯ.
ಇಲ್ಲಿ ಶಾಸಕರ ಕಾರ್ಯವೈಖರಿ ಚುನಾವಣೆಗಳಲ್ಲಿ ಯಾವ ರೀತಿ ಇದೆ?
ಶಾಸಕರ ಕಾರ್ಯವೈಖರಿ ಈಗಾಗಲೇ ಒಂದು ವರ್ಷ ಕಳೆದಿದೆ. ಒಂದು ವರ್ಷದಲ್ಲಿ ಉತ್ತಮ ಕೆಲಸಗಳಾಗಿದ್ದಾವೆ. ಈಗ ಕೋಡ್ ಆಫ್ ಕಂಡಕ್ಟ್ ಬಂದು 2-3 ತಿಂಗಳಿಂದ ಏನೂ ಮಾಡೋಕ್ಕಾಗಲಿಲ್ಲ. ಶಾಸಕರು ತಯಾರಿದ್ದಾರೆ. ಇದಾದಮೇಲೆ ಮುಂದೆ ಮೋಸ್ಟ್ಲಿ ನಾ ಹೇಳಿದ್ದಾರೆ, ಅವರೇ ಎಲ್ಲೋ ಹೇಳಿದ್ರು, ನಾನು ಕೇಳಿದೆ. ಎಲ್ಲ ಪಂಚಾಯತಿಗೂ ಭೇಟಿ ಮಾಡಿ ಎಲ್ಲೆಲ್ಲಿ ಏನೇನು ಇದೆಯೋ ಅದೆಲ್ಲ ಮಾಡಿ ಮುಗಿಸೋಣ, ಕೋಡ್ ಆಫ್ ಕಂಡಕ್ಟ್ ಆಗಿದೆ ಅಂತ ಆದ ನಂತರ ಅಂತ ಹೇಳಿದ್ದಾರೆ. ಅವರು ಅವ್ರ ಕರ್ತವ್ಯ, ಅವರು ವಿದ್ಯಾವಂತರು, ಬುದ್ಧಿವಂತರಿದ್ದಾರೆ. ಅವರು ಶಾಸಕರಾಗಿ ಏನೇನು ಮಾಡಬೇಕು ಅವ್ರು ಮಾಡ್ತಾರೆ ಅಂತ ಭರವಸೆ ನಮಗಿದೆ.
ಸರ್, ಈಗ ಚುನಾವಣೆ ಬಂದಮೇಲೆ, ಫಲಿತಾಂಶ ಬಂದಮೇಲೆ ರಾಜಕೀಯ ವಿದ್ಯಮಾನಗಳು ಬದಲಾವಣೆ ಆಗ್ತದವ ನಮ್ಮ ರಾಜ್ಯದಲ್ಲಿ? ನಿಮಗೆ ಐಡಿಯಾ ಇದೆ?
ಈಗ ಒಂದೊಂದು ಚುನಾವಣೆ ಒಂದೊಂದು ಥರ ಅಲ್ವಾ? ಈಗ ಲೋಕಲ್ ಚುನಾವಣೆಗಳು ಬೇರೆ, ರಾಷ್ಟ್ರೀಯ ಚುನಾವಣೆಗಳು ಬೇರೆ, ಕೇಂದ್ರ ಚುನಾವಣೆ ಬೇರೆ. ಇದಾದ ನಂತರ ಲೋಕಲ್ ಅಂದರೆ ಲೋಕಲ್ ಜನಕ್ಕೆ ಸಂಬಂಧಪಟ್ಟಿದ್ದೇ ಬರುತ್ತೆ. ಆವಾಗ ಬದಲಾವಣೆಗಳಾಗ್ಬೋದು. ಮೇ ಬಿ ಅವ್ರವ್ರ ಪಾರ್ಟಿ ಸಿದ್ಧಾಂತಗಳು ಅವ್ರವ್ರಿಗಿರುತ್ತೆ. ನನ್ನ JDS ಪಕ್ಷದ್ದು ನನ್ನ ಪಾರ್ಟಿ ಸಿದ್ಧಾಂತ ನನಗೂ ಇದೆ.
ಇಲ್ಲ,
ಮೈತ್ರಿ ಸಂಬಂಧಗಳು ಕಳೆದ ಚುನಾವಣೆಗೂ ಇವಾಗ ಪ್ರೆಸೆಂಟ್ ಚುನಾವಣೆಗೂ ಯಾವ ರೀತಿ ಇದೆ ಸರ್?
ಏನೇನು
ಮೈತ್ರಿ ಸಂಬಂಧಗಳು ಇವಾಗ BJP JDS
ಮೈತ್ರಿ ಸಂಬಂಧಗಳು ಈಗಾಗಲೇ ನೋಡಿ, ಎರಡನೇ ಎಲೆಕ್ಷನ್ ಇದು. ಆಗ್ನೇಯ ಕ್ಷೇತ್ರದ ಶಿಕ್ಷಕರ ಚುನಾವಣೆ ಇವತ್ತು ನಡೀತಾ ಇದೆ. ಈಗಾಗಲೇ ನಾನು ಕೂಡ ಸ್ವಲ್ಪ ಹೊತ್ತು ನಮ್ಮ ಟೀಮ್ ಜೊತೆ ಅಲ್ಲಿ ಕುಂತಿದ್ವಿ. ನಮ್ಮ ಕಡೆಯಲ್ಲಿ ನಾಗರಾಜಣ್ಣವರು, MS Srinivasa Reddy ಅವರು, ರಘುಪತಿ ರೆಡ್ಡಿ ಅನ್ನವರು, ಈಗಾಗಲೇ ನಮ್ಮ ಬಾವಿ MP ಸಾಹೇಬರು ಕೂಡ, ಮಲ್ಲೇಶಣ್ಣವರು ಕೂಡ ಬಂದಿದ್ದರು. ನಾವು ಇವಾಗಲೇ ಅರ್ಧ ಗಂಟೆ 1 ಅವರ್ ಅಲ್ಲಿ ಕುಂತಿದ್ವಿ. ಸುಮಾರು ಶಿಕ್ಷಕರು ಎಲ್ಲ ಬಂದರು. ನಮ್ಮ ಹತ್ರ ಬಂದು ಸ್ಲಿಪ್ ತಗೊಂಡು ನಾವು ಅವರು ನಮ್ಮನ್ಗೆ ಆಶೀರ್ವಾದ ಮಾಡಿ ಹೋದರು ಶಿಕ್ಷಕರು. ಈಗಾಗಲೇ ಗೊತ್ತಾಗ್ತಾ ಇದೆ, ಪದವಿ ಕ್ಷೇತ್ರದ ಕೂಡ ನಮ್ಮ NDA ಅಭ್ಯರ್ಥಿನೇ ಗೆಲ್ಲುವುದು ಖಚಿತ, ನಿಶ್ಚಿತ.
ಮೈತ್ರಿ ಚೆನ್ನಾಗಿದೆಯಲ್ಲ?
ಮುಂದಿನ ದಿನಗಳಲ್ಲಿ ಮೈತ್ರಿ ಚೆನ್ನಾಗಿದೆ.
ಮೈತ್ರಿ ಏನು ಯಾವುದೋ ಗೊಂದಲಗಳಿಲ್ಲ.
ಮೈತ್ರಿ ಬಗ್ಗೆ
ಮುಂಬರುವ ಎಲೆಕ್ಷನ್ಗೂ ಇದೇ ರೀತಿ ಕಂಡಿಲ್ಲ.
ಅದೆಲ್ಲ ನನ್ನ ಮೀರಿ ಹೋಗುತ್ತೆ ಅದು. ಅದೆಲ್ಲ ನಾನು ಹೇಳೋಕ್ಕಾಗಲ್ಲ. ಅದೆಲ್ಲ ನನ್ನ ಮೀರಿ ಅಂದರೆ ನಮ್ಮ ತಾಲೂಕು ಅಧ್ಯಕ್ಷರಿದ್ದಾರೆ, ನಮ್ಮ ಶಾಸಕರಿದ್ದಾರೆ, ಅವ್ರನ್ನ ಕೇಳಿ ಪ್ರಶ್ನೆ.